ಕೋರ್ಟ್ ದಂಡವನ್ನ ವಿಧಿಸಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಪರಿಶಿಷ್ಟರ ಭೂಮಿ ಕಬಳಿಸಿದ್ದವರಿಗೆ ಕೋರ್ಟ್ ದಂಡವನ್ನ ವಿಧಿಸಿದೆ. ಭೂ ವಂಚಕರಿಗೆ ದಂಡವನ್ನ ಹಾಕಿದ ಹೈಕೋರ್ಟ್. ನಕಲಿ ಕ್ರಯ ಪತ್ರವನ್ನ ಸೃಷ್ಟಿಸಿದ್ದ ವ್ಯಕ್ತಿಗೆ 5 ಲಕ್ಷ ರೂಪಾಯಿಯ ದಂಡವನ್ನ ವಿಧಿಸಲಾಗಿದೆ. ಇನ್ನು ಕಣ್ಮುಚ್ಚಿ ಕುಳಿತ ಸರ್ಕಾರಕ್ಕೆ 10 ಲಕ್ಷ ರೂಪಾಯಿಯನ್ನ ದಂಡ ವಿಧಿಸಲಾಗಿದೆ. ನ್ಯಾಯಮೂರ್ತಿ ಎನ್ಎಸ್ ಸಂಜಯ್ ಗೌಡ ಆದೇಶವನ್ನ ಹೊರಡಿಸಿದ್ದಾರೆ. ಹೈಕೋರ್ಟ್ ಏಕಸದಸ್ಯ ನ್ಯಾಯಪೀಠದಿಂದ ಆದೇಶವನ್ನ ಹೊರಡಿಸಿರುವಂಥದ್ದು. ಬೆಂಗಳೂರಿನ ಎಜೆ ಜೇಮ್ಸ್ ಅವರಿಗೆ ಸೇರಿದಂತಹ ಜಮೀನು ಸುಳ್ಳು ಕ್ರಯಪತ್ರವನ್ನ ಸೃಷ್ಟಿಸಿದ್ದ ವ್ಯಕ್ತಿ HR Suresh ಪರಿಶಿಷ್ಟ ಭೂಮಿ ಕಬಳಿಸಿರುವವರಿಗೆ ಈಗ ಕೋರ್ಟ್ ಎಚ್ಚರಿಕೆಯನ್ನ ನೀಡಿರುವಂಥದ್ದು. ಪರಿಶಿಷ್ಟರ ಭೂಮಿ ಕಬಳಿಸಿದ್ದವರಿಗೆ ಕೋರ್ಟ್ ದಂಡವನ್ನ ವಿಧಿಸಿದೆ. ಭೂ ವಂಚಕರಿಗೆ ಈಗ ಹೈಕೋರ್ಟ್ ದಂಡವನ್ನ ಹಾಕಿರುವಂಥದ್ದು. ನಕಲಿ ಕ್ರಯಪತ್ರವನ್ನ ಸೃಷ್ಟಿಸಿದಂತಹ ವ್ಯಕ್ತಿಗೆ 5 ಲಕ್ಷ ರೂಪಾಯಿಯ ದಂಡವನ್ನ ವಿಧಿಸಲಾಗಿದೆ. ಇನ್ನು ಕಣ್ಮುಚ್ಚಿ ಕುಳಿತ ಸರ್ಕಾರಕ್ಕೆ 10 ಲಕ್ಷ ರೂಪಾಯಿಯ ದಂಡವನ್ನ ನ್ಯಾಯಮೂರ್ತಿ ಎನ್ಎಸ್ ಸಂಜಯ್ ಗೌಡ ಆದೇಶವನ್ನ ಹೊರಡಿಸಿದ್ದಾರೆ. ಹೈಕೋರ್ಟ್ ಏಕಸದಸ್ಯ ನ್ಯಾಯಪೀಠದಿಂದ ಆದೇಶವನ್ನ ಹೊರಡಿಸಲಾಗಿರುವಂತದ್ದು. ಬೆಂಗಳೂರಿನ ಎಜೆ ಜೇಮ್ಸ್ ಅವರಿಗೆ ಸೇರಿದಂತಹ ಜಮೀನನ್ನ ಸುಳ್ಳು ಕ್ರಯಪತ್ರವನ್ನ ಸೃಷ್ಟಿಸಿದಂತಹ ವ್ಯಕ್ತಿಗೆ ಇನ್ನು HR Suresh ಪರಿಶಿಷ್ಟ ಭೂಮಿ ಕಬಳಿಸುವವರಿಗೆ ಕೋರ್ಟ್ ಎಚ್ಚರಿಕೆಯನ್ನ ನೀಡಿರುವಂಥದ್ದು. ಪರಿಶಿಷ್ಟ ಜಾತಿಗೆ ಸೇರಿದ ಮಾಲೀಕರಿಂದ ಖರೀದಿ ಮಾಡಿರೋದಾಗಿ ಸುಳ್ಳು ಕ್ರಯಪತ್ರವನ್ನ ಸೃಷ್ಟಿಸಿಕೊಂಡು ಭೂಮಿ ಪಡೆದಿದ್ದವರಿಗೆ ಹೈಕೋರ್ಟ್ ಈಗ ದಂಡವನ್ನ ವಿಧಿಸಿರುವಂತದ್ದು. ವ್ಯಕ್ತಿಯೊಬ್ಬರಿಗೆ 5 ಲಕ್ಷ ದಂಡವನ್ನ ಹೈಕೋರ್ಟ್ ವಿಧಿಸಿದೆ. ಇನ್ನು ಅಧಿಕಾರಿಗಳು ಸೂಕ್ತ ಕ್ರಮವನ್ನ ಜರುಗಿಸಿಲ್ಲ ಎಂಬ ಕಾರಣಕ್ಕೆ ರಾಜ್ಯ ಸರ್ಕಾರ 10 ಲಕ್ಷ ದಂಡವನ್ನ ವಿಧಿಸಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸಮೀಪ ಬೆಲೆ ಬಾಳುವ 2 ಎಕರೆ ಜಮೀನಿನ ವ್ಯಾಜ್ಯ ಪ್ರಕರಣದಲ್ಲಿ ಈ ಆದೇಶವನ್ನ ನೀಡಿರುವಂತದ್ದು. ಅಕ್ರಮವಾಗಿ ಸ್ವಾಧೀನದಲ್ಲಿ ಇರಿಸಿಕೊಂಡಿರುವ ಜಮೀನನ್ನ ಕೂಡಲೇ ತೆರವುಗೊಳಿಸಬೇಕು ಎಂಬುದಾಗಿ ಸುಳ್ಳು ಕ್ರಯಪತ್ರವನ್ನ ಹೊಂದಿರುವ ಅರ್ಜಿದಾರ ಸುರೇಶ್ಗೆ ದಂಡವನ್ನ ಹಾಕಿರುವಂತದ್ದು. ಇನ್ನು ವ್ಯಾಜ್ಯಕ್ಕೆ ಸಂಬಂಧಿಸಿದಂತೆ HR Suresh ಸಲ್ಲಿಸಿದಂತಹ ರಿಟ್ ಅರ್ಜಿ ಸಹ ನ್ಯಾಯಾಲಯ ವಜಾಗೊಳಿಸಿದೆ. ನ್ಯಾಯಮೂರ್ತಿ ಎನ್ಎಸ್ ಸಂಜಯ್ ಗೌಡ ಅವರಿದ್ದಂತಹ ಏಕಸದಸ್ಯ ನ್ಯಾಯಪೀಠ ಈ ಒಂದು ಆದೇಶವನ್ನ ನೀಡಿರುವಂತದ್ದು. ಇನ್ನು ಭೂಮಿಯ ಕಾನೂನುಬದ್ಧ ವಾರಸುದಾರ ಎಜೆ ಜೇಮ್ಸ್ ಅವರು ನಿರ್ಮಿಸಿದಂತಹ ಫಾರ್ಮ್ ಹೌಸ್ಗೆ ಧಕ್ಕೆ ಉಂಟು ಮಾಡಿದ ಘಟನೆಯನ್ನ ಸಹ ತೀವ್ರವಾಗಿ ಖಂಡಿಸಲಾಗಿರುವಂತದ್ದು. ಸಂಬಂಧಿಸಿದ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸದೆ ಸೂಕ್ತ ಕ್ರಮವನ್ನ ಜರುಗಿಸುವಲ್ಲಿ ವಿಫಲವಾಗಿದ್ದಾರೆ ಎಂಬ ಕಾರಣಕ್ಕಾಗಿ ನ್ಯಾಯಪೀಠ ರಾಜ್ಯ ಸರ್ಕಾರಕ್ಕೂ ಕೂಡ ದಂಡವನ್ನ ವಿಧಿಸಿರುವಂಥದ್ದು. ಎಸ್, ಪರಿಶಿಷ್ಟರ ಭೂಮಿ ಕಬಳಿಸಿದವರಿಗೆ ಈಗ ಹೈಕೋರ್ಟ್ ದಂಡವನ್ನ ವಿಧಿಸಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡುತ್ತಾರೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ. ಎಸ್ ನರಸಿಂಹಮೂರ್ತಿ, ಈಗ ನೋಡ್ತಾ ಇದ್ವಿ, ಪರಿಶಿಷ್ಟರ ಭೂಮಿಯನ್ನ ಕಬಳಿಸಿದ್ದವರಿಗೆ ಹೈಕೋರ್ಟ್ ದಂಡವನ್ನ ವಿಧಿಸಿದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಏನಿ ಪ್ರಕರಣ, ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಡೀಟೇಲ್ಸ್?
ಸಮೇತ ಈಗ ಪರಿಶಿಷ್ಟ ಜಾತಿ ಮತ್ತೆ ಪಂಗಡಗಳ ಏನು ಭೂಮಿಯನ್ನ ಅಥವಾ ಜಮೀನನ್ನ ಕಬಳಿಸೋರ್ಗೆ ಒಂದು ರೀತಿಯಾಗಿ ಹೈಕೋರ್ಟ್ ಈ ಮೂಲಕ ಒಂದು ತರಾಟೆಯಾಗಿ ತೆಗೆದುಕೊಂಡಿರುವಂತದ್ದು ಮತ್ತೆ ಒಂದು ಸ್ಪಷ್ಟ ಸಂದೇಶವನ್ನು ಸಹ ರವಾನೆ ಮಾಡಿರುವಂತದ್ದು. ಈ ಪ್ರಕರಣ ಏನಪ್ಪಾ ಅಂದ್ರೆ, ಬೆಂಗಳೂರು ಉತ್ತರ ತಾಲೂಕಿನ ಜಾಲ ಹೋಬಳಿ ಬಳಿ ಒಂದು ಬೆಟ್ಟ ಹಲಸೂರು ಗ್ರಾಮದಲ್ಲಿ ಸರ್ವೆ ನಂಬರ್ 376ರಲ್ಲಿ 2 ಎಕರೆ ಜಮೀನು ಇರುತ್ತೆ. ಆ ಜಮೀನು ಎಜೆ ಜೇಮ್ಸ್ ಮತ್ತು ಅನಿ ಜೇಮ್ಸ್ ಅವರ ಹೆಸರಿನಲ್ಲಿ ತಲಾ ಒಂದೊಂದು ಎಕರೆ, ಅಂದ್ರೆ ಎಜೆ ಜೇಮ್ಸ್ ಅನಿ ಜೇಮ್ಸ್ ಅವರ ಹೆಸರಲ್ಲಿ 1 ಎಕರೆ ಇದ್ರೆ, ಇನ್ನೊಂದು ಎಕರೆ BM Govindaraju ಮತ್ತು BG Muniyappa ಅವರ ಹೆಸರಿನಲ್ಲಿ ಇನ್ನೊಂದು ಎಕರೆ ಇರುತ್ತದೆ.
Okay
ಈ ಎರಡೂ ಎಕರೆ ಜಮೀನಿನ ವಾರಸುದಾರರು ಸಹ ಎಜೆ ಜೇಮ್ಸ್ ಮತ್ತೆ ಅನಿ ಜೇಮ್ಸ್ ಆಗಿರ್ತಾರೆ. ಅಂದ್ರೆ ಅವರು ಆ 2 ಎಕರೆ ವಾರಸುದಾರರಾಗಿ ಅಲ್ಲೊಂದು ಫಾರ್ಮ್ ಹೌಸ್ ಅನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ.
okay
ಆದ್ರೆ ಇದಕ್ಕೆ ತಕರಾರು ತೆಗೆದಂತಹ ರಿಯಲ್ ಎಸ್ಟೇಟ್ ಉದ್ಯಮಿ ಸುರೇಶ್ ಎಂಬಾತ, ಅಂದ್ರೆ ಆತ ಏನು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಓಡಾಡ್ತಾ ಇರುವಂತಹ ಸುರೇಶ್ ಎಂಬಾತ, ಇವರ ಒಂದು ಜಮೀನು ಇವ್ರದಲ್ಲ, ನಾನು ಕ್ರಯಕ್ಕೆ ಪಡೆದಿದ್ದೇನೆ, ಅಂದ್ರೆ ನಾನು ಇನ್ನೊಬ್ಬ ಪರಿಶಿಷ್ಟ ಜಾತಿಯವರಾದಂತಹ ಗೌರಮ್ಮ ಮತ್ತೆ ಬೈಲಮ್ಮ ಅವರ ಹೆಸರಿನಿಂದ ನಾನು ಅಂದ್ರೆ ಅವರ ಜಮೀನನ್ನ ನಾನು ಖರೀದಿ ಮಾಡಿದ್ದೀನಿ, ಅವರಿಂದ ಖರೀದಿ ಮಾಡಿ ಕ್ರಯ ಪತ್ರವನ್ನು ಸಹ ಮಾಡಿಸ್ಕೊಂಡಿದ್ದೀನಿ, ಸರ್ಕಾರ ನನಗೆ ಅನುಮತಿ ಕೊಟ್ಟಿದೆ, ಅಂದ್ರೆ ನೀವು ಮಾರಾಟ ಮಾಡ್ಲಿಕ್ಕೆ ಮತ್ತೆ ನೀವು ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ನಂಗೆ ಸರ್ಕಾರ ಅನುಮತಿ ಕೊಟ್ಟಿದೆ ಅಂತ ಹೇಳಿ ಸುರೇಶ್ ಎಂಬಾತ ಒಂದು ದಾವೆಯನ್ನ ಸಹ ಹಾಕೊಂಡಿರ್ತಾನೆ, ರಿಟ್ ಅರ್ಜಿಯನ್ನ ಹಾಕೊಂಡಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಮೊದಲು ACDC ಕಚೇರಿಯಲ್ಲಿ ಈ ಒಂದು ವ್ಯಾಜ್ಯ ಇರ್ತದೆ. ACDC ಕಚೇರಿಯಲ್ಲಿ ನಡೆದಂತಹ ವ್ಯಾಜ್ಯದಲ್ಲಿ ಎರಡೂ ಕೋರ್ಟ್ಗಳಲ್ಲೂ ಸಹ DC ಅವರು ಜೇಮ್ಸ್ ಅಂದ್ರೆ ಏನಿದ್ದಾರೆ ಅವರು ಅನಿ ಜೇಮ್ಸ್ ಮತ್ತೆ AJ James ಅವರಿಗೆ ಸೇರ್ಬೇಕು ಅನ್ನೋ ಒಂದು ವಿಚಾರವನ್ನ ಸಹ ಸ್ಪಷ್ಟವಾಗಿ ಹೇಳ್ತಾರೆ.
ಹ್ಮ್
ಅಂದ್ರೆ ಈ 2 ಎಕರೆ ಜಮೀನಿನ ವಾರಸುದಾರರು AJ James ಮತ್ತೆ ಅನಿ ಜೇಮ್ಸ್ ಅವ್ರಿಗೆ ಹೋಗಬೇಕು ಅಂತ ಒಂದು ಆದೇಶವನ್ನ ನೀಡ್ತಾರೆ.
ಓಕೆ.
ಆದೇಶವನ್ನ ನೀಡಿದ ನಂತರ ಏನಾಗುತ್ತೆ, ಈ ಸುರೇಶ್ ಎಂಬಾತ ಮತ್ತೆ ಹೈಕೋರ್ಟ್ ಮೊರೆಗೆ ಹೋಗ್ತಾನೆ. ಹೈಕೋರ್ಟ್ ಸಂಜಯ್ ಅವರ ಪೀಠಕ್ಕೆ ಸಹ ಅಂದ್ರೆ ಹೈಕೋರ್ಟ್ ನಲ್ಲಿ ರಿಟ್ ಅರ್ಜಿಯನ್ನ ಸಲ್ಲಿಸ್ಕೊಂತಾನೆ. ಈ ವಿಚಾರಣೆಯನ್ನ ಕೈಗೆತ್ಕೊಂಡಂತಹ ಸಂಜಯ್ ಅವರ ಪೀಠ ಏನ್ ಮಾಡುತ್ತೆ, ಸುದೀರ್ಘವಾದ ವಿಚಾರಣೆಯನ್ನ ನಡೆಸಿ ಮತ್ತೆ ದಾಖಲೆಗಳನ್ನ ಸಹ ಕಲೆ ಹಾಕಿ ಈ ಜಮೀನಿನ ಮೂಲ ವಾರಸುದಾರರು ಯಾರು ಅಂತೆಲ್ಲ ಒಂದು ವಿಚಾರಣೆ ನಡೆಸಿದ ನಂತರ ಈ ಒಂದು ಪ್ರಕರಣ ನೇರವಾಗಿ ಸುರೇಶ್ ಈತ ಆರೋಪಿ ಅನ್ನೋದನ್ನ ಸಹ ಸಾಬೀತು ಮಾಡಿರುವಂತದ್ದು.
ಹ್ಮ್ ಓಕೆ.
ಜೊತೆಗೆ ಸುರೇಶ್ ಎಂಬಾತನಿಗೆ 5 ಲಕ್ಷ ದಂಡವನ್ನು ಹಾಕಿ ಈ ಅಧಿಕಾರಿಗಳೇನಿದ್ದಾರೆ ಅಂದ್ರೆ ಇವರಿಗೆ ನ್ಯಾಯ ಕೊಡ್ಸಕ್ಕಾಗದೇ ಇರುವಂತಹ ಯಾವೆಲ್ಲ ಅಧಿಕಾರಿಗಳಿದ್ದಾರೆ, ಕಂದಾಯ ಇಲಾಖೆಯಿಂದ ಆಗಿರ್ಬೋದು ಮತ್ತೆ ಆಡಳಿತ ವರ್ಗದ ಯಾವೆಲ್ಲ ಅಧಿಕಾರಿಗಳಿದ್ದಾರೆ ಮತ್ತೆ ಒಟ್ಟಾರೆ ರಾಜ್ಯ ಸರ್ಕಾರಕ್ಕೆ 10 ಲಕ್ಷ ದಂಡವನ್ನ ಸಹ ವಿಧಿಸಿರುವಂತದ್ದು.
ಹ್ಮ್
ಅಂದ್ರೆ ನೀವು ಇದ್ರಲ್ಲಿ ವಿಫಲರಾಗಿದ್ದೀರಿ ಒಬ್ರಿಗೆ ನ್ಯಾಯ ಕೊಡ್ಸೋದ್ರಲ್ಲಿ, ಅಂದ್ರೆ ಸ್ಪಷ್ಟ ದಾಖಲೆಗಳನ್ನ ನೀವು ಪರಿಗಣಿಸೋದಕ್ಕಾಗ್ಲಿ ಮತ್ತೆ ಪರಿಶೀಲನೆ ಮಾಡೋದಕ್ಕಾಗಿ ಮುಂದಾಗದೆ ವಿಫಲರಾಗಿದ್ದೀರಿ ಅಂತ ಈ ಪ್ರಶ್ನೆ ಹೈಕೋರ್ಟ್ ನ್ಯಾಯಾಧೀಶರಾದಂತಹ ಸಂಜಯ್ ಅವರು ಒಂದು ಆದೇಶವನ್ನ ಹೊರಡಿಸ್ತಾರೆ.
ಹ್ಮ್
ಆದೇಶವನ್ನ ಹೊರಡಿಸಿದ ನಂತರ ಸುರೇಶ್ಗೆ ತಕ್ಕ ಶಾಕ್ ಆಗ್ತದೆ. ಅದಾದ ನಂತರ ಅಂದ್ರೆ ಇಲ್ಲಿ ಇದಕ್ಕೂ ಮುಂಚೆ ಏನ್ ನಾನು ಮುಂಚೆ ಹೇಳ್ತಾ ಇದ್ದೆ ನಿಮ್ಗೆ, AC ಮತ್ತೆ DC ಮುಂದಿದ್ದ ಪ್ರಕರಣ ಅಂದ್ರೆ ಒಟ್ಟಾರೆ ಅರೆ ನ್ಯಾಯಿಕ ವಿಚಾರಣೆದಲ್ಲಿತ್ತು.
ಹ್ಮ್
ಉಪವಿಭಾಗಾಧಿಕಾರಿ ಆಗಿರ್ಬೋದು ಮತ್ತೆ ಜಿಲ್ಲಾಧಿಕಾರಿ ಆಗಿರ್ಬೋದು, ಎಲ್ಲಾ ರೀತಿಯಾದಂತಹ ಸ್ಪಷ್ಟ ಸಂದೇಶವನ್ನ ನೀಡಿದ್ರು ಮತ್ತೆ ಒಂದು ಆದೇಶವನ್ನು ಸಹ ನೀಡಿದ್ರು. ಅಂದ್ರೆ ಏನಂತ ನೀಡಿದ್ರು ಅಂದ್ರೆ, ಈ ಜಮೀನು ಕಾನೂನುಬದ್ಧ ವಾರಸುದಾರರಿಗೆ ಸೇರತಕ್ಕದ್ದು ಎಂಬ ಆದೇಶವನ್ನ ನೀಡಿದ್ರು ಸಹ ಈತ ಸುರೇಶ್ ಮಾಡಿರುವಂತ ಕೆಲಸ ಮತ್ತೆ ಹೈಕೋರ್ಟ್ಗೆ ತನ್ನ ಅರ್ಜಿಯನ್ನ ಹಾಕೊಂತಾನೆ.
ಹ್ಮ್
ಅರ್ಜಿಯನ್ನ ಹಾಕೊಂಡು ಅಗೇನ್ ಈ ಜಮೀನು ನನಗೆ ಸೇರಬೇಕು, ದಯವಿಟ್ಟು ನನಗೆ ಅದನ್ನ ತೆರವುಗೊಳಿಸಿ. ಅಂದ್ರೆ ಈತನೇ ಆ ಫಾರ್ಮ್ ಹೌಸ್ ಅನ್ನ ಬೀಳಿಸಿರ್ತಾನೆ, ಕರ್ಕೊಂಡೋಗಿ, ಅಂದ್ರೆ ಏನ್ ಅವರ ಪಟಾಲಂ ಏನಿದೆ ಅವ್ರನ್ನ ಕರ್ಕೊಂಡೋಗಿ ಆ ಜಮೀನಲ್ಲಿ ನಿರ್ಮಿಸಿದಂತಹ ಫಾರ್ಮ್ ಹೌಸ್ ಅನ್ನ ಬೀಳಿಸಿರ್ತಾನೆ. ಬೀಳಿಸಿ ಆ ಜಾಗದಿಂದ ನನಗೆ ಮುಕ್ತಿ ಕೊಡಿಸಿ, ತೆರವುಗೊಳಿಸಿ, ಕಾನೂನುಬದ್ಧವಾಗಿ ನಾನು ವಾರಸುದಾರನಿದ್ದೀನಿ ಅಂತ ಸಹ ಕೇಳ್ಕೊಂಡಿರ್ತಾರೆ. ಆದ್ರೆ ಇದಕ್ಕೆ ಯಾವುದೇ ರೀತಿಯಾದಂತಹ ಸೊಪ್ಪು ಹಾಕಲ್ಲ ಹೈಕೋರ್ಟ್. ಹೈಕೋರ್ಟ್ ನೇರವಾಗಿ ಏನ್ ಹನಿ ಜೇಮ್ಸ್ ಮತ್ತೆ ಅವರೇನಿದ್ದಾರೆ ಜೇಮ್ಸ್ ಅವರಿಗೆ ಸೇರ್ಬೇಕು, ಇದು ಯಾವುದೇ ಕಾರಣಕ್ಕೂ ಸಹ ಬೇರೆಯವರಿಗೆ ಹೋಗ್ಕೂಡುದು ಅನ್ನೋ ಒಂದು ಆದೇಶವನ್ನ ನೀಡಿ ಸುರೇಶ್ಗೆ 5 ಲಕ್ಷ ದಂಡ ಆಗ್ತದೆ. ಮತ್ತೆ 4 ವಾರಗಳ, ಇನ್ನೊಂದು ಅಲ್ಲಿ ಗಮನಿಸಬೇಕಾದಂತ ವಿಚಾರ, 4 ವಾರಗಳ ಒಳಗಾಗಿ ಪಾವತಿ ಮಾಡಬೇಕು ದುಡ್ಡನ್ನ. ಅಂದ್ರೆ ಸುರೇಶ್ಗೆ ವಿಧಿಸಿರುವಂತಹ ದಂಡವನ್ನ 4 ವಾರದೊಳಗೆ ಪಾವತಿ ಮಾಡಬೇಕು ಎಂದು ತಾಕೀತನ್ನ ಸಹ ಮಾಡ್ತದೆ, ಅಂದ್ರೆ ಎಚ್ಚರಿಕೆಯನ್ನ ಕೊಡ್ತದೆ. ಇನ್ನು High court ನೀಡಿರುವ ಈ ಆದೇಶಕ್ಕೆ ಅನುಗುಣವಾಗಿ ಜಿಲ್ಲಾಧಿಕಾರಿಗಳು ಕೈಗೊಳ್ಳುವ ಮುಂದಿನ ಕ್ರಮಗಳನ್ನ ಪ್ರಮಾಣ ಪತ್ರದ ಮೂಲಕ ಸಲ್ಲಿಸಬೇಕು ಅಂತ ಹೇಳ್ತದೆ.
Okay.
ಅಂದ್ರೆ ನೀವೇನು ಆದೇಶ, ಈ ಹೈಕೋರ್ಟ್ ಆದೇಶವನ್ನ ಮಾಡಿದೆ, ಅದನ್ನ ನೀವು ಸರ್ಟಿಫಿಕೇಟ್ ರೂಪದಲ್ಲಿ ತಲುಪಿಸ್ಬೇಕು, ಅದಕ್ಕೆ ನಿಮ್ಗೆ ಗಡುವನ್ನು ಸಹ ನೀಡ್ತಾ ಇದೀವಿ. ಅಂದ್ರೆ ಇದೇ ತಿಂಗಳ ಫೆಬ್ರವರಿ 24ಕ್ಕೆ ಮರು ನಿಗದಿಯನ್ನ ಮಾಡಿದೆ. ಅಂದ್ರೆ ಈ ವಿಚಾರಣೆಯನ್ನ ಮತ್ತೆ ಫೆಬ್ರವರಿ 24ನೇ ತಾರೀಕು ಏನೇನು ಅಂದ್ರೆ ಹೈಕೋರ್ಟ್ ನೀಡಿದ ಆದೇಶಕ್ಕೆ ದಂಡವನ್ನ ಕಟ್ಟಿದ್ರಾ ಅಥವಾ ಇಲ್ವಾ, ಇವೆಲ್ಲವನ್ನು ಸಹ ಹೈಕೋರ್ಟ್ ಮತ್ತೆ ಪ್ರಶ್ನೆ ಮಾಡುತ್ತೆ.
Okay.
ಜೊತೆಗೆ ರಾಜ್ಯ ಸರ್ಕಾರಕ್ಕೆ ವಿಧಿಸಿದಂತಹ 10 ಲಕ್ಷ ಜುಲ್ಮಾನೆ ಏನಿದೆ ಆ ಜುಲ್ಮಾನೆಯನ್ನು ಪಾವತಿ ಮಾಡಬೇಕು ಅದೇ ವಾರದೊಳಗೆ ಅಂತಲೂ ಸಹ ಒಂದು ಆದೇಶವನ್ನು ನೀಡಿತ್ತು. ಆ ಆದೇಶವನ್ನು ಸಹ 24ನೇ ತಾರೀಕು ಮತ್ತೆ ಆ ಏರಿಂಗ್ ತಗೊಳುತ್ತೆ. ಅಂದ್ರೆ ವಿಚಾರಣೆ ನಡೆಸಿದಾಗ ನ್ಯಾಯಮೂರ್ತಿಯವರು ಮತ್ತೆ ಪ್ರಶ್ನೆಯನ್ನ ಮಾಡ್ತಾರೆ. ಪ್ರಶ್ನೆಯನ್ನ ಮಾಡಿ ವಿಧಿಸಿ ಅಂದ್ರೆ ದಂಡವನ್ನ ಕಟ್ಟಿಲ್ಲ ಅನ್ನೋದಾದ್ರೆ ತಕ್ಷಣಕ್ಕೆ ದಂಡವನ್ನ ಕೊಡಬೇಕು ಅನ್ನೋ ಒಂದು, ತಕ್ಷಣಕ್ಕೆ ಕಟ್ಟಿ ಅನ್ನೋ ಒಂದು ಸೂಚನೆಯನ್ನು ಸಹ ಕೊಡ್ತಾರೆ ಅಂತ ಈಗಾಗಲೇ ನಮ್ಗೆ ತಿಳಿದು ಬಂದಿರುವಂತದ್ದು. ಒಟ್ಟಾರೆ ಪ್ರಕರಣದಲ್ಲಿ ಒಂದು ರೀತಿಯಾಗಿ ಈ ರಿಯಲ್ ಎಸ್ಟೇಟ್ ಉದ್ಯಮಿಯ ಕೈವಾಡ ಸಾಕಷ್ಟು ಮೇಲ್ನೋಟಕ್ಕೆ ಕಂಡು ಬಂದಿರುವಂತದ್ದು ಮತ್ತೆ ಆರೋಪನು ಸಾಬೀತಾಗಿರುವಂತದ್ದು. ಯಾಕಂದ್ರೆ ಎಲ್ಲಾ ರೀತಿ ACDC court ನಲ್ಲೂ ಸಹ ಒಂದು ಅವ್ರ ಪರ ಆಗ್ತದೆ, ಏನಿದಾರೋ AJ James ಮತ್ತೆ ಹನಿ ಜೇಮ್ಸ್ ಪರ ಆಗುತ್ತೆ ಅಂದ್ರೆ ಈತ ತಗೊಂಡೋಗಿ ಮಾಡಿರೋದೇ ನಕಲಿ ದಾಖಲೆ ಸೃಷ್ಟಿ ಮಾಡಿರುವಂತದ್ದು ಮತ್ತೆ ಕ್ರಯ ಪತ್ರವನ್ನ ಕ್ರಯಕ್ಕೆ ಪಡೆದಿರುವಂತದ್ದು. ಆ ದಾಖಲೆಗಳನ್ನೇ ಇಟ್ಕೊಂಡು ಹೈಕೋರ್ಟ್ ಹೋಗ್ತಾರೆ ಅಂದ್ರೆ ಇದು ನಿಜವಾಗ್ಲೂ ಸಹ ಒಂದು ರೀತಿಯಾಗಿ ಏನ್ ಆಗ್ತಾ ಇದೆ ಕಂದಾಯ ಇಲಾಖೆಯಲ್ಲಿ ಮತ್ತೆ ಅಲ್ಲಿನ ಸ್ಥಳೀಯ ಅಧಿಕಾರಿಗಳು ಯಾವ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಹ ಇಲ್ಲಿ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಇದೇ ಪ್ರಶ್ನೆಯನ್ನ ಸಹ ನ್ಯಾಯಮೂರ್ತಿಗಳು ಕೇಳಿರುವಂತದ್ದು. ನೀವು ವಿಫಲರಾಗಿದ್ದೀರಿ, ವಿಫಲರಾಗಿರೋದಕ್ಕೆ ನೀವು ಜುಲ್ಮಾನೆ ಕಟ್ಟಿ, 10 ಲಕ್ಷವನ್ನ ನೀವು ಕಟ್ಲೇಬೇಕು, ಕಟ್ಲಿಲ್ಲ ಅಂದ್ರೆ ನಾವು ಬಿಡಲ್ಲ ಅನ್ನೋ ಒಂದು ಮಾಹಿತಿಯನ್ನು ಸಹ ಈಗಾಗಲೇ ಅವರಿಗೆ ಸ್ಪಷ್ಟ ಸಂದೇಶವನ್ನು ಕೊಟ್ಟಿರುವಂತದ್ದು.
Okay.
ಮತ್ತೆ ಫೆಬ್ರವರಿ 24ನೇ ತಾರೀಕು ಈ ಒಂದು ಪ್ರಕರಣ ವಿಚಾರಣೆ ಹಂತಕ್ಕೆ ಬರಲಿದೆ. ಮತ್ತೆ ಸರ್ಕಾರ ಏನ್ ದಂಡವನ್ನ ಕಟ್ಟುತ್ತಾ ಅಥವಾ ಈತನಿಗೆ ಯಾವ ರೀತಿಯಾದಂತಹ ಶಿಕ್ಷೆಯನ್ನ ನೀಡುತ್ತದೆ, ಜೊತೆಗೆ ಏನೆಲ್ಲ ಸೂಚನೆ ಡೈರೆಕ್ಷನ್ ಅನ್ನ ಕೊಡ್ತದೆ, ಮತ್ತೆ ನಾವು ಫೆಬ್ರವರಿ 24ರವರೆಗೂ ಕಾದ್ ನೋಡ್ಬೇಕಾಗುತ್ತೆ ಅಮಿತ್.
ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ ಗಳಿಗಾಗಿ. ನೋಡ್ತಾ ಇದ್ವಿ, ಪರಿಶಿಷ್ಟರ ಭೂಮಿ ಕಬಳಿಸಿದ್ದವರಿಗೆ ಕೋರ್ಟ್ ದಂಡವನ್ನ ವಿಧಿಸಿರುವಂತದ್ದು. ಭೂ ವಂಚಕರಿಗೆ ಈಗ ಹೈಕೋರ್ಟ್ ದಂಡವನ್ನ ಹಾಕಿದೆ. ನಕಲಿ ಕ್ರಯಪತ್ರ ಸೃಷ್ಟಿಸಿದಂತಹ ವ್ಯಕ್ತಿಗೆ 5 ಲಕ್ಷ ರೂಪಾಯಿಯ ದಂಡ, ಹಾಗೆ ಕಣ್ಮುಚ್ಚಿ ಕುಳಿತ ಸರ್ಕಾರಕ್ಕೆ 10 ಲಕ್ಷ ರೂಪಾಯಿಯ ದಂಡವನ್ನ ವಿಧಿಸಲಾಗಿರುವಂತದ್ದು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.